ಇದ್ದಾರೆ ಇದರಲ್ಲಿ? ನಟರಾಜ್ ಶರ್ಮಾ ಅವರು, ಹಾಂ ಸುನೀಲ್ ಶರ್ಮಾ ಅವರು, ಇಬ್ಬರು ಶರ್ಮಾಗಳೇ ಅಲ್ವಾ? ಮತ್ತು ಇನ್ನು ಎಲ್ಲ ನಮ್ಮ ಬಸ್ ಮಾಲೀಕರ ಆ, ಸಂಘದ ಪದಾಧಿಕಾರಿಗಳು, ಕೆಲವರು ಆಂಧ್ರ ಪ್ರದೇಶದಿಂದ ಕೂಡ ಬಂದಿದ್ದಾರೆ, ತೆಲಂಗಾಣದವರು ಇದ್ದಾರೆ, ತಮಿಳುನಾಡವರು ಇದ್ದಾರೆ, ಮತ್ತು ಮುಂದೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಮ್ಯಾಕ್ಸಿ ಕ್ಯಾಬು ಮತ್ತು ಬೇರೆ ಬೇರೆ ಎಲ್ಲ ಆ, ಸಂಘಗಳ ಅಧ್ಯಕ್ಷರುಗಳು ಮತ್ತು ಇನ್ನಿತರ ಎಲ್ಲ ಆಹ್ವಾನಿತರ. ಈಗಾಗಲೇ ನಮ್ಮ ಯೋಗೇಶ್ ಅವರು ಭಾಳ ಸವಿಸ್ತಾರವಾಗೆಲ್ಲ ಹೇಳಿದ್ದಾರೆ, ಅದರಿಂದ ಹೆಚ್ಚಿಗೇನು ಮಾತಾಡದೆ. ಹೋದ ವರ್ಷ ಕೂಡ ಇಲ್ಲೇ ಸೇರಿದ್ವಿ. ಮತ್ತು ನಮ್ಮ ಈ ಎರಡೂವರೆ ವರ್ಷ ಆಯ್ತು ನಮ್ಮದು, ಎರಡು ವರ್ಷ ಆರು ತಿಂಗಳು ಏಳು ತಿಂಗಳಾಯಿತು. ಸಾಕಷ್ಟು ನಿಮಗೆ ಅನುಕೂಲಗಳು ಮಾಡಿಕೊಡೋದಕ್ಕೆ ನಾವು ಪ್ರಯತ್ನ ಮಾಡಿದ್ದೀವಿ. ಅದರಲ್ಲಿ ಸ್ಪೆಷಲ್ ಪರ್ಮಿಟ್ಸು ಮೊದಲು ಡಿಲೇ ಆಗ್ತಾಯಿತ್ತು, ಈಗ ತಕ್ಷಣ ಆಗ್ತಾಯಿದೆ ಅಲ್ವಾ? ಆನ್ಲೈನ್ ಮಾಡಿದ್ದೀವಿ. ಮತ್ತು ಮಂತ್ಲಿ ಟ್ಯಾಕ್ಸು ಅದು ಕೂಡ ಆನ್ಲೈನ್ ಆಗಿದೆ ಅಲ್ಲ, ಆ, ಅದು ಆನ್ಲೈನ್ ಮಾಡಿದ್ದೀವಿ. ಆಮೇಲೆ ಗ್ರೇಸ್ ಪೀರಿಯಡ್ ಬಂದು ಹದಿನೈದು ದಿನ ಇತ್ತು, ಈಗ ಮೂವತ್ತು ದಿನಕ್ಕೆ ಮಾಡಿಕೊಟ್ಟಿದ್ದೀವಿ. ಮತ್ತು ಸ್ಟೇಜ್ ಕ್ಯಾರಿಯರ್ ಪರ್ಮಿಟ್ಟು ಒಂದು ದಿನಕ್ಕೆ ಮಾಡಬೇಕಾಗಿತ್ತು, ಅದನ್ನು ತೊಂಬತ್ತು ದಿನಕ್ಕೆ ಎಕ್ಸ್ಟೆನ್ಷನ್ ಮಾಡಿಕೊಟ್ಟಿದ್ದೀವಿ. ಮತ್ತು ಡಿಸ್ಕೌಂಟು ಎರಡು ಸಾವಿರದ ಇಪ್ಪತ್ತರವರೆಗೂ, ನಾವು ಇಪ್ಪತ್ತೈದರವರೆಗೂ ಮಾಡಿ ಅಂತ ಕೊಟ್ವಿ. ಅಲ್ಲೇನಾಯಿತು, ಹೈಕೋರ್ಟು ಅದಾಲತ್ತಲ್ಲಿ ಜಡ್ಜ್ ಇರ್ತಾರಲ್ಲ, ಅವರು ಎರಡು ಸಾವಿರದ ಇಪ್ಪತ್ತಕ್ಕೆ ಅಂತ ಮೊನ್ನೆ ಕೊಟ್ಟರು. ಮತ್ತೆ ನಾವು ರೀಸಬ್ಮಿಟ್ ಮಾಡಿದಾಗ ಇನ್ನೂ ಒಂದು ಎರಡು ಮೂರು ವರ್ಷ ಎಕ್ಸ್ಟೆನ್ಷನ್ ಮಾಡ್ಬೋದು ಅಲ್ವಾ? ಅದೇ ನಾವು ಇಪ್ಪತ್ತೈದರವರೆಗೂ ಮಾಡಿ ಅಂತ ಕೊಟ್ಟಿದ್ವಿ, ಅವರು ಎರಡು ಸಾವಿರದ ಇಪ್ಪತ್ತರವರೆಗೂ ಕೊಟ್ಟರು. ಮತ್ತೆ ಈಗ ಅವಧಿ ಮುಗೀತು, ಮತ್ತೆ ಎಕ್ಸ್ಟೆನ್ಷನ್ ಮತ್ತೆ ನಾವು ಕಳಿಸ್ತೀವಿ, ಅದೊಂದಾಗುತ್ತೆ. ಮತ್ತು ಆನ್ಲೈನ್ದು ಪರ್ಮಿಟ್ಟು ಕೂಡ ಮಾಡಬೇಕು, ಅದು ಕೂಡ ನಟರಾಜ್ ಶರ್ಮ ಅವರು, ನಮ್ಮ ಸುನಿಲು ಎಲ್ಲ ಹೇಳಿದ್ದಾರೆ. ಮತ್ತು ಡಿ ಎಸ್ ಸಿ ಪೇಮೆಂಟು ಇದೆಲ್ಲ ಕೂಡ ಆ, ಆದಷ್ಟು ಬೇಗ ಮಾಡಿಕೊಡ್ತೀವಿ. ಒಟ್ಟಿನಲ್ಲಿ ಸಾಧ್ಯವಾದಷ್ಟು ನೀವು ಎಲ್ಲ ಆನ್ಲೈನಲ್ಲಿ ಮಾಡುವಂಥದ್ದು, ಮತ್ತು ಆಫೀಸಿಗೆ ಬಂದು ನಿಮ್ಮ ಸಮಯ ವೇಸ್ಟ್ ಮಾಡದೆ ಆನ್ಲೈನಲ್ಲಿ ಆಗುವಂಥದ್ದು ಸಾಧ್ಯವಾದಷ್ಟು ಕೂಡ ಮಾಡಿಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಮತ್ತು ಟ್ಯಾಕ್ಸ್ ನಾವು ಭಾಳ ವರ್ಷದಿಂದ ನಾವು ಕೂಡ ಫೈನಾನ್ಸ್ನವ್ರಿಗೆ ಹೇಳ್ತಾ ಇದ್ದೀವಿ, ಸಿ ಎಮ್ಗೂ ಹೇಳ್ತೀವಿ, ಎಲ್ಲ ಹೊರ ರಾಜ್ಯಗಳಲ್ಲಿ ಹೋಗಿ ಟ್ಯಾಕ್ಸು ಕಡಿಮೆ ಮಾಡಿ ಆ, ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾರೆ. ಇಲ್ಲೇ ನಾವು ಕಡಿಮೆ ಮಾಡಿದ್ರೆ ಸಹಜವಾಗಿ ಎಲ್ಲ ಇಲ್ಲೇ ಬರ್ತಾರೆ ಅಂತ ಹೇಳ್ತೀವಿ. ಆ, ಮತ್ತೆ ಈಗ ಬಜೆಟ್ ಮತ್ತೆ ಇನ್ನೊಂದ್ಸಲ ಹೇಳ್ತೀವಿ. ನಾವು ಎರಡು ಮೂರು ಸಲ, ಮೂರು ವರ್ಷನೂ ಹೇಳಿದ್ದೀವಿ ಸತತವಾಗಿ, ನಾವು ಮೂರು ವರ್ಷ ಕೂಡ ನಾವು ಹೇಳಿದ್ದೀವಿ. ಎಲ್ಲರೂ ಅವರು ಈ ನಾನಾ ಕಾರಣಗಳಿಂದ ಅದನ್ನು ಮುಂದಕ್ಕೆ ಹಾಕ್ತಾ ಇದ್ದಾರೆ. ಮತ್ತು ಈ ವರ್ಷ ಕೂಡ ಮತ್ತೆ ನಾವು ಬಜೆಟಲ್ಲಿ ಬಜೆಟ್ ಸಂದರ್ಭದಲ್ಲಿ ಮಾಡ್ತೀವಿ ಅಂತೇಳಿ, ಮತ್ತು ಸಿ ಎನ್ ಜಿ ಬಸ್ಸಸ್ ಈಗ ಹದಿನೈದು ವರ್ಷ ಆದಮೇಲೆ ಬಸ್ಸುಗಳನ್ನು, ಬಸ್ಸಾಗಲಿ ಯಾವುದೇ ವಾಹನ ಓಡಿಸೋ ಹಾಗೆ ಇಲ್ಲ, ಕೇಂದ್ರ ಸರ್ಕಾರದ ನೀತಿ ಅದು. ಅದರಲ್ಲಿ ಎಲೆಕ್ಟ್ರಿಕ್ ಬಸ್ಸಸ್ಗೆ ಐದು ವರ್ಷ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ. ಇವನ್ ಪ್ರೈವೇಟ್ ವೆಹಿಕಲ್ಸ್ಗೂ ಕೂಡ ಐದು ವರ್ಷ ಸುಸ್ಥಿತಿಯಲ್ಲಿದ್ದರೆ ಮಾಡ್ಬೋದು ಅಂತ ಅದನ್ನು ವಾಯು ವಾಯು ಮಾಲಿನ್ಯ ಮತ್ತು ಗಾಡಿ ಕಂಡೀಷನ್ ಆಗಿದ್ದರೆ ಐದು ವರ್ಷ ಎಕ್ಸ್ಟೆನ್ಷನ್ ಮಾಡ್ಬೋದು ಅಂತ ಪ್ರೈವೇಟ್ ವೆಹಿಕಲ್ಸ್ಗೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದ್ದಾರೆ. ಮತ್ತು ನೀವು ಸಬ್ಸಿಡಿ ಒಂದು ಬಸ್ಗೆ ಐದೂವರೆ ಸಾವಿರ ಐದೂವರೆ ಸಾವಿರ ಆಗುತ್ತೆ ಹದಿನೈದು ವರ್ಷ ಆಗಿರ್ತಕ್ಕಂಥ ಬಸ್ಸು. ಅದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಮಾಡಿಕೊಡ್ತೀವಿ ಅಂತ ಇಲ್ಲಿ ಮ್ಯಾನುಫ್ಯಾಕ್ಚರರ್ಸು ಹೇಳಿದ್ದಾರೆ ಅಂತ ನಮ್ಮ ನಟರಾಜ್ ಶರ್ಮಾ ಅವರು ಹೇಳ್ತಾ ಇದ್ದಾರೆ. ನಾವು ಸರ್ಕಾರ ಕೂಡ ಸ್ವಲ್ಪ ಸಬ್ಸಿಡಿ ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಾವು ಆಟೋಗಳಿಗೆ ಸಿ ಎನ್ ಜಿ ಬದಲಾವಣೆ ಮಾಡ್ಕೊಳ್ಳಿ ಅಂತೇಳಿ ಪ್ರತಿ ವರ್ಷ ಬಡ್ಜೆಟಲ್ಲಿ ದುಡ್ಡಿಡ್ತೀವಿ, ಆದರೆ ಒಬ್ಬರು ಮಾಡ್ಕೊಳ್ಳೋದೇ ಇಲ್ಲ. ಒಬ್ಬರು ಇಲ್ಲ ಅಲ್ವಾ? ಒಬ್ಬರು ಎಷ್ಟು ವರ್ಷದಿಂದ ಹೇಳ್ತಾ ಇದ್ದೀವಿ? ಮೂರು ವರ್ಷದಿಂದ ಕಂಟಿನ್ಯೂಸ್ ಆಗಿ ಇಡ್ತಾ ಇದ್ದೀವಿ. ಡೀಸೆಲಿಂದ ಯಾರಾದರೂ ಇದು ಸಿ ಎನ್ ಜಿಗೆ ಮಾಡ್ಕೊಳ್ಳಿ ಅಂತ ನಾವು ದುಡ್ಡಿಡ್ತೀವಿ. ಇದುವರೆಗೂ ಕೂಡ ಒಬ್ಬರು ಮಾಡ್ಕೊಂಡಿಲ್ಲ. ಆ ದುಡ್ಡೇನಾಗುತ್ತೆ, ಮತ್ತೆ ಯಾವ್ದಾದ್ರು ಬದಲಾವಣೆ ಮಾಡ್ಕೊಳ್ಳೋಗುತ್ತೆ. ಆ ದುಡ್ಡು ಇರೋದ್ರಿಂದ ನಾವು ಈ ಸಲ ಬಡ್ಜೆಟಲ್ಲಿ ಆ ಥರ ಪ್ರಪೋಸ್ ಮಾಡ್ತೀವಿ. ನಿಮಗೆ ಬಸ್ಸಸ್ ಯಾರಾದರೂ ಮಾಡ್ಕೊಳ್ತೀವಿ ಅಂದರೆ ಇದು ಮೂರು ವರ್ಷದಿಂದ ನಾವು ಆಟೋದವ್ರಿಗೆ ಕೇಳಿದ್ದೀವಿ, ಯಾರೂ ಉಪಯೋಗಿಸ್ಕೊಳ್ತಿಲ್ಲ. ಅದನ್ನು ಬಸ್ನವ್ರಿಗೆ ಪ್ರಪೋಸ್ ನಾನು ಮಾಡ್ತೀನಿ, ಬಡ್ಜೆಟಲ್ಲಿ ಪ್ರಪೋಸು ಖಂಡಿತ ಒಪ್ಕೊಳ್ತಾರೆ. ಒಪ್ಕೊಳ್ಳೋದ್ರಲ್ಲಿ ಯಾಕಂದರೆ ಸುಮ್ಮನೆ ದುಡ್ಡು ನಾವು ಇಟ್ಟರೂ ಕೂಡ ಸದುಪಯೋಗ ಆಗ್ತಿಲ್ಲ, ಅದನ್ನು ಬೇರೆದಕ್ಕೆ ಬಳಸ್ಕೊಳ್ತೀವಿ ನಾವು. ಅದ್ರ ಬದಲು ನಿಮಗೆ ಅನುಕೂಲ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಇನ್ನೇನಾದರೂ ಇದೆಯಾ ಪಾಯಿಂಟ್ಸು? ಹೇಳ್ದಲ್ಲ ಟ್ಯಾಕ್ಸು, ನೀವು ಕೇಳಿಸ್ಕೊಳ್ಳಿಲ್ಲ, ಹೇಳ್ದೆ ಟ್ಯಾಕ್ಸ್.
ಸ್ಟೇಟ್ ಸ್ವಲ್ಪ ಕಮ್ಮಿ ಮಾಡಿಕೊಡಿ.
ನಾವು ಮೂರು ವರ್ಷ ಹೇಳ್ತಾನೆ ಇದ್ದೀವಿ, ಬೇರೆ ಬೇರೆ ರಾಜ್ಯಗಳಲ್ಲಿ ಹೋಗಿ ಕಡಿಮೆ ಟ್ಯಾಕ್ಸ್ಗೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ತಾರೆ, ನಮ್ಮ ರಾಜ್ಯಕ್ಕೆ ನಷ್ಟ ಆಗ್ತಾ ಇದೆ ಅಂತ ಎಫ್ ಡಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಎಫ್ ಡಿ ಅವರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದರೂ ಕೂಡ ಇನ್ನೂ ಅವರು ಮನಸ್ಸು ಮಾಡಿಲ್ಲ. ಈ ವರ್ಷ ಆದರೂ ಕೂಡ ಬೇರೆ ರಾಜ್ಯಗಳಲ್ಲಿ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ತಪ್ಪಿಸ್ಬೇಕಾಗಿದ್ದರೆ, ನಮ್ಮ ರಾಜ್ಯದಲ್ಲಿ ಟ್ಯಾಕ್ಸ್ ಕಡಿಮೆ ಆದರೆ ಬೇರೆಯವರು ಬೇರೆ ರಾಜ್ಯದಲ್ಲಿ ಹೋಗಿ ಮಾಡಿಸ್ಕೊಳ್ತಿರೋರು ಇಲ್ಲೇ ಮಾಡಿಸ್ಕೊಳ್ತಾರೆ, ನಮಗೆ ನಷ್ಟ ಆಗಲ್ಲ ಅಂತ ನಿಮ್ಮ ವಾದ ಅಲ್ವಾ? ನಮ್ಮ ವಾದನೂ ಅದನ್ನೇ, ನಿಮ್ಮ ವಾದನ ನಮ್ಮ ವಾದ ಅಂದ್ಕೊಂಡು ಮುಖ್ಯಮಂತ್ರಿಗಳಿಗೆ ನಾವು ಅಲ್ಲಿ ನಮ್ಮ ವಾದವನ್ನು ಮಂಡಿಸ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದೀರಾ. ಮತ್ತು ಇವತ್ತೇನೋ ಸಾವನೂರು ಒಂದು ರಿಲೀಸ್ ಆಗ ಏನೋ ಇಟ್ಟಿದ್ದೀರಲ್ಲ ಆ ಡೈರಿ ರಿಲೀಸು, ನಿಮಗೆಲ್ಲ ಕೂಡ ಒಳ್ಳೇದಾಗಲಿ ಅಂತೇಳಿ, ಯಾವುದೇ ಸಮಯದಲ್ಲಿ ಏನೇ ಕೆಲಸ ಕಾರ್ಯಗಳಿದ್ರೂ ಕೂಡ ನಾನು ನಮ್ಮ ಅಧಿಕಾರಿಗಳು ನಿಮ್ಮ ಜೊತೆಯಲ್ಲಿ ಯಾವಾಗಲೂ ಕೂಡ ಇರ್ತೀವಿ ಅಂತೇಳಿ ನಾನು ಮಾತು.
ಧನ್ಯವಾದಗಳು ಸರ್.